Hello everyone, welcome back to Shruthi Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾನು ಬೆಳಿಗ್ಗೆ ಬೇಗ ಎದ್ಬಿಟ್ಟು ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಪೂಜೆ ಎಲ್ಲ ಮಾಡಿ ಫಿನಿಶ್ ಮಾಡ್ಕೊಂಡು ನಾನು. ಹಾಗೆ ನಂದು ಡೈಲಿ ರೂಟೀನ್ ಸ್ಟಾರ್ಟ್ ಆಯಿತು ಇವತ್ತು. ಆರೋಗ್ಯ ಕೂಡ ಬೇಗ ಸ್ನಾನ ಎಲ್ಲ ಮಾಡಿಸಿ ತಿಂಡಿ ಕೂಡ ಮಾಡಿಸಿ ಆದಮೇಲೆ ನಾವು ಕೂಡ ತಿಂಡಿ ಮಾಡ್ಕೋಬೇಕಲ್ವ. ಸೊ ನಾವು ಕೂಡ ತಿಂಡಿ ಮಾಡೋಣ ಅಂತೇಳಿ ನಾನು ಇದು ನೈಟೆಲ್ಲ ಡ್ರೈ ಫ್ರೂಟ್ಸ್ನ ನೆನೆಸಿ ಇಟ್ಕೊಂಡಿರ್ತೀನಲ್ವ, ನೆನೆಸಿಟ್ಕೊಂಡಿರೋದಕ್ಕೆ ಅದಕ್ಕೆ ನಾನು ಬೆಳಿಗ್ಗೆ ಏನೇನು ಬೇಕು ಫ್ರೂಟ್ಸ್, ನಮ್ಗೆ ಯಾವ ಫ್ರೂಟ್ಸ್ ಬೇಕೋ ಆ ಫ್ರೂಟ್ಸ್ನ ಆ್ಯಡ್ ಮಾಡಿಕೊಂಡು ಹಾಗೆ ಮಖಾನ ಹಾಗೆ ಓಟ್ಸ್ ಮತ್ತು ಕಾರ್ನ್ಫ್ಲೇಕ್ಸ್ನ ಹಾಕಿ ಸ್ವಲ್ಪ ಮಿಲ್ಕ್ ಹಾಗೆ ಹನಿನ ಹಾಕಿಬಿಟ್ಟು ನಾವು ತೊಗೊತೀವಿ. ಫ್ರೂಟ್ಸ್ ಯಾವುದಿರುತ್ತೆ ಮನೇಲಿ ಆ ಫ್ರೂಟ್ಸ್ನ ಯೂಸ್ ಮಾಡ್ಕೊತೀವಿ. ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ಆರೋಗ್ಯ ಇವತ್ತು ಇಂಡಿಪೆಂಡೆನ್ಸ್ ಡೇ ಆಗಿರೋದ್ರಿಂದ ನಾನು ಆರವ್ ಮತ್ತು ನಾನು ಸೇರಿಬಿಟ್ಟು ಈ ಥರ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಜಸ್ಟು ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು.
Namaste, Jai Shri Gurudev. Happy Independence Day, because I am free freedom fighter.
Aarav skit ಕೂಡ ಮಾಡಿದ್ದ. ಈ ವಿಡಿಯೋನ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡಿದ್ದೀನಿ. ಇದರಲ್ಲಿ ಒಂದು ವಾಯ್ಸ್ನ ಹಾಕಿಲ್ಲ ನಾನು, ಅವ್ನು ವಾಯ್ಸ್ ಓವರ್ನ ಕೊಟ್ಟಿರೋ ವಿಡಿಯೋ ಬೇರೆ ಇದೆ ಒಂದು ಸ್ಕಿಟ್ಟು.
Namaste, Jai Shri Gurudev. I am Arav Gowda.
ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ವಾಚ್ ಮಾಡ್ಬೋದು.
I am studying PT3 E section.
ಮತ್ತು ಚೆನ್ನಾಗಿ ಮಾತಾಡಿದ್ದ ಅವನು. ಸ್ಕೂಲಲ್ಲಿ ಆ್ಯಕ್ಚುಲಿ ನನಗೆ video ಮಾಡ್ಕೊಳಕ್ಕಾಗಲಿಲ್ಲ ಒಂದು ಸ್ಕಿಟ್ ಮಾಡೋಷ್ಟೊತ್ತಿಗೆ, ಯಾಕಂದರೆ ಅವರು ಯೂಟ್ಯೂಬಲ್ಲಿ ಹಾಕ್ತೀವಿ, ವಿಡಿಯೋ ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ಹೇಳಿಬಿಟ್ಟಿರ್ತಾರೆ ಮುಂಚೆನೇ.
Hello, my little friends. I am Netaji Subhash Chandra Bose. I found the Azad Hind Sena to fight the British with help of German and Japan.
ಯಾಕಂದರೆ crowd ಆಗ್ಬಿಡುತ್ತೆ ನೋಡೋಕ್ಕೆ, ಪೇರೆಂಟ್ಸ್ಗೆ ಯಾರ್ಯಾರು ಬಂದಿರ್ತಾರಲ್ಲ ನೋಡೋಕ್ಕೆ ಸರಿ ಆಗಲ್ಲ, rush ಆಗುತ್ತೆ ಅಂತ ಯಾರೂ ವಿಡಿಯೋ ಎಲ್ಲ ಅಷ್ಟು ಮಾಡ್ಕೊಳ್ಳಲ್ಲ ಅಲ್ಲಿ.
Give me blood, I give you freedom. Jai Hind, Vande Mataram.
ಹಾಗಾಗಿ ನಾನು ಕೂಡ video ಮಾಡೋಕ್ಕೆ ಹೋಗಲಿಲ್ಲ, ಹಾಗಾಗಿ ಅವ್ನ ವಿಡಿಯೋ ಸಿಕ್ಕಿಲ್ಲ.
Jai Hind, Vande Mataram.
ಹಾಗಾಗಿ ನಾನು ಮನೇಲೇ skit ಮಾಡಿಸ್ಬಿಟ್ಟು ಆ ಡೈಲಾಗ್ನ ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಚೆಕ್ ಮಾಡಿ.
Delhi Chalo.
ಹಾಗೆ ಯಾವ ಥರ ಮಾತಾಡಿದ ನನ್ನ ಮಗ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಅಂದರೆ ಏನೇ ಕಮೆಂಟ್ಸ್ ಇದ್ದರೆ ಏನಾದ್ರು ಕಮೆಂಟ್ಸ್ನ ನನಗೆ ಪಾಸ್ ಮಾಡಿ. ಹಾಗೆ ಇದೆಲ್ಲ ಆದಮೇಲೆ ಸ್ವಲ್ಪ ನಮಗೆ ಹೊರಗಡೆ ಹೋಗಬೇಕಿತ್ತು ಅಂತ ಅಂದ್ನಲ್ಲ, ಏನಂತಂದರೆ ನಮ್ಮ ಫ್ರೆಂಡು ಅಂದರೆ ಅಜಿತ್ ಫ್ರೆಂಡ್ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಈ ವಾರ ಮಾಡಿದ್ದಾರೆ. ಲಾಸ್ಟ್ ವೀಕ್ ಮಾಡಿಲ್ಲ, ಲಾಸ್ಟ್ ವೀಕ್ ನಾವು ಮಾಡಿದ್ವಿ. ಅದಕ್ಕೆ ಈ ವಾರ ಮಾಡಿದ್ದಾರೆ ಅಂತ ಬರೋಕ್ಕೆ ಹೇಳಿದರು. ಈ ಥರ ನಾನು ರೆಡಿಯಾಗಿದೆ ಕ್ವಿಕ್ಕಾಗಿ ಸಿಂಪಲ್ಲಾಗಿ, ನೋಡಿ ಯಾವ ಥರ ರೆಡಿಯಾಗಿದೆ ಅಂತ. ಈ ಥರ ಇತ್ತು ನಂದು ಸ್ಯಾರಿ ಲುಕ್ಕು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತ, ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಡೆಕೋರೇಷನ್ ಎಲ್ಲ ಇಷ್ಟ ಆಯಿತು ನನಗೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಲಕ್ಷ್ಮೀ ಮುಖವಾಡ ಆಗಲಿ, ಆಮೇಲೆ ಲಕ್ಷ್ಮಿಗೆ ಹಾಕಿರೋ ಇಯರಿಂಗ್ಸು ಎಲ್ಲನೂ ಚೆನ್ನಾಗಾಗಿತ್ತು. ಎಲ್ಲ ಅಲಂಕಾರನೂ ಸಖತ್ತಾಗಿ ಮಾಡಿದರು, ಚೆನ್ನಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಆಯಿತು 3 ಗಂಟೆ 3:30 ಆಯಿತು. ಮನೆಗೆ ಬಂದು ಸ್ವಲ್ಪ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಡಬೇಕಿತ್ತು, ವಾಶ್ ಆಗಿರೋದು. ಸೊ ಇದು ನೋಡಿ, ಆರವು ಅವ್ನ ಸ್ಕಿಟ್ಗೆ ಯೂಸ್ ಮಾಡೋಂಥ ಡ್ರೆಸ್ಸು. ನೆಕ್ಸ್ಟ್ ಇದನ್ನ ಏನು ಮಾಡೋಕ್ಕಾಗಲ್ಲ, ತೆಗೆದಿಡಬೇಕಷ್ಟೆ. ಆಮೇಲೆ ಬೆಳಿಗ್ಗೆ ನಾನು ವಾಶ್ ಮಾಡಿ ಇಟ್ಕೊಂಡಿರೋಂಥ ಪಾತ್ರೆ ಕೂಡ ಡ್ರೈ ಆಗಿತ್ತು, ಅದನ್ನ ಕೂಡ ನಾನು ಎತ್ತಿಟ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ಸ್ವಲ್ಪ ನನಗೆ ಬಟ್ಟೆ ಕೂಡ ಇದೆ ವಾಶ್ಗೆ, ಬಟ್ಟೆನೂ ಹಾಕ್ತಾಯಿದ್ದೀನಿ. ಆಲ್ರೆಡಿ ಒಂದು ವಾಶ್ ಆಯಿತು, ಇನ್ನೊಂದು ವಾಶ್ ಇದೆ. ಇನ್ನೊಂದು ರೌಂಡ್ ಹಾಕಿ ಬಟ್ಟೆನ ಹಾಕಿದೆ ನಾನು. ಆರವ್ ಸಂಜೆ ಅಷ್ಟೊತ್ತಿಗೆ ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿತ್ತು ಅವನಿಗೆ, ಮಲ್ಕೊಂಬಿಟ್ಟಿದ್ದ. ಸೊ ಮನೇಲಿ ಅಂತ ಬಿಟ್ಟೆ ನಾನು, ಎಬ್ಸೋಕ್ಕೆ ಹೋಗಿಲ್ಲ, ಯಾಕಂದರೆ ಅವ್ನು ಸುಸ್ತಾಗಿದ್ದ ತಿರ್ಗಾಬಿಟ್ಟು. ಆಮೇಲೆ ಸಂಜೆ ಅಷ್ಟೊತ್ತಿಗೆ ಕಸ ಎಲ್ಲ ಗುಡಿಸ್ಕೊಂಡು ದೀಪನ ಹಚ್ಚೋಣ ಅಂತ ನಾನು ಈವ್ನಿಂಗ್ ಟೈಮಲ್ಲಿ ದೀಪನ ಹಚ್ಕೊತಾ ಇದ್ದೀನಿ. ದೀಪ ಎಲ್ಲ ಹಚ್ಚಿ ಆದ್ರ ಮೇಲೆ ಆರವ್ ಕೂಡ ಎದ್ದಿದ್ದಾನೆ. ಅಷ್ಟೊತ್ತಿಗೆ ಟೈಮ್ ಆಗಿತ್ತು, 1 ಅವರ್ ಮಲಗಿದ ಅಷ್ಟೇ. ಅವನು 1 ಅವರ್ ಆದ ತಕ್ಷಣ ಎದ್ಬಿಟ್ಟ. ಎದ್ದಾದ್ರ ಮೇಲೆ ನಾನು ಸ್ವಲ್ಪ ಅವನಿಗೆ ಹಾಲೆಲ್ಲ ಕುಡ್ಸೋಣ ಅಂತ ಹೇಳಿಬಿಟ್ಟು ಡೈಲಿ ಈವ್ನಿಂಗ್ ಅವನಿಗೆ ಮಿಲ್ಕ್ ಕೊಡ್ತೀನಿ ನಾನು. ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ಯಾವ ಪೌಡರ್ ಅಂತ ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ಅವನು ಆ್ಯಕ್ಚುಲಿ 2 ಇಯರ್ಸ್ ಇದ್ದಾಗಿಂದ ನಾನು ಈ ಪೌಡರ್ನ ಕೊಡ್ತಾಯಿದ್ದೀನಿ, ಬೇರೆ ಯಾವ ಪೌಡರ್ನು ನಾನು ಯೂಸ್ ಮಾಡ್ತಾಯಿಲ್ಲ. ಅದು ಯಾವುದು ಅಂತ ಹೇಳ್ತೀನಿ ಬನ್ನಿ ಇಲ್ಲಿ. ಇದು ಲಿಟಲ್ ಜಾಯ್ ಅವ್ರದ್ದು ನ್ಯೂಟ್ರಿ ಮಿಕ್ಸ್ ಅಂತ. ಇದನ್ನು ನಾನು ಆರೋಗ್ಯ ಕೊಡ್ತೀನಿ. ಅದರಲ್ಲಿ ಚಾಕ್ಲೇಟ್ ಫ್ಲೇವರೇ ಅವ್ನಿಗೆ ಕೊಡೋದು, ಅದನ್ನೇ ಇಷ್ಟಪಡ್ತಾನೆ ಅವ್ರು. ಬೇರೆ ಫ್ಲೇವರ್ ಕೂಡ ಸಿಗುತ್ತೆ. ಆಮೇಲೆ ಗಮ್ಮೀಸ್ ಕೂಡ ಇರುತ್ತೆ, ಬೇರೆ ಬೇರೆ ಫ್ಲೇವರು, ಹಾಗೆ ಬ್ರೈನ್ ಹೆಲ್ತ್ ಆ ಥರ ಬೇರೆ ಬೇರೆ ಸಪ್ರೇಟಾಗಿ ಮಾಡಿದ್ದಾರೆ ಅವರು. ಆ ಥರ ಗಮ್ಮೀಸ್ ಕೂಡ ಇದೆ 3-4 ಥರ. ಆಮೇಲೆ ಇದರಲ್ಲಿ ಪೌಡರಲ್ಲಿ ಕೂಡ ಏಜ್ ಮೇಲೆ ಇರುತ್ತೆ, ಏಜ್ ಮೇಲೆ ಅಂತ ನೋಡಿಬಿಟ್ಟು ತೊಗೋಬೇಕು. 2 ಇಯರ್ಸಿಂದ ಸ್ಟಾರ್ಟ್ ಇದೆ. ಆಮೇಲೆ ಇದರಲ್ಲಿ ಏನೇನು ಇದೆ ಅಂತ ಅಂದರೆ ಇದರಲ್ಲಿ 0 ಆ್ಯಡೆಡ್ ಶುಗರ್ ಇರುತ್ತೆ. ಶುಗರ್ನ ಯೂಸ್ ಮಾಡಲ್ಲ, ಅದ್ರ ಬದಲಿಗೆ ಅವರು ಜಾಗ್ರಿಗೆ ಡೇಟ್ಸ್ನ ಯೂಸ್ ಮಾಡಿರ್ತಾರೆ ಶುಗರ್ಗೋಸ್ಕರ, ಅಂದರೆ ಸ್ವೀಟ್ನೆಸ್ಗೋಸ್ಕರ. ಇದರಲ್ಲಿ calcium, vitamin C, vitamin A, DHA ಎಲ್ಲ ಇದೆ. ಕ್ಯಾಲ್ಸಿಯಂ ಏನಕ್ಕೆ ಸಪೋರ್ಟ್ ಮಾಡುತ್ತೆ ಅಂದರೆ ಬೋನ್ ಹೆಲ್ತ್ಗೆ ಸಪೋರ್ಟ್ ಮಾಡುತ್ತೆ. ಹಾಗೆ ವಿಟಮಿನ್ ಸಿ ಬಂದುಬಿಟ್ಟು ಇಮ್ಯುನಿಟಿ ಬೂಸ್ಟ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ವಿಟಮಿನ್ ಎ ಏನಿದೆಯಲ್ಲ, I site ಇರುತ್ತಲ್ಲ, ಅದಕ್ಕೆ ಸಪೋರ್ಟ್ ಮಾಡುತ್ತೆ. DHA ಬಂದುಬಿಟ್ಟು ಬ್ರೈನ್ ಡೆವಲಪ್ಮೆಂಟ್ಗೆ ಸಪೋರ್ಟ್ ಮಾಡುತ್ತೆ. ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ನಾನು ತುಂಬ ಇನ್ಸ್ಟಾಗ್ರಾಮಲ್ಲಿ ರೀಲ್ಸು, ವಿಡಿಯೋಸು, ಯೂಟ್ಯೂಬಲ್ಲಿ ಎಲ್ಲನೂ ಫಸ್ಟ್ ನಾನು ನೋಡಿದ್ದೆ. ಆಮೇಲೆ ರಿವ್ಯೂಸ್ ಕೂಡ ಚೆನ್ನಾಗಿತ್ತು. ಹಾಗಾಗಿ ನಾನೆಲ್ಲ ರಿವ್ಯೂಸು ಎಲ್ಲ ವಿಡಿಯೋಸು ಎಲ್ಲ ನೋಡಿಬಿಟ್ಟೆ ನಾನು ಇವಂಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. 2 ಇಯರ್ಸ್ ಅವನಿದ್ದಾಗಲಿಂದನೂ ಇಲ್ಲಿವರೆಗೂ ಕೊಡ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಹಾಗೆ ಗಮ್ಮೀಸ್ ಕೂಡ ಕೊಡ್ತೀನಿ ನಾನು. ನೀವು ಕೂಡ ಟ್ರೈ ಮಾಡಿ ನೋಡಿ, ಚೆನ್ನಾಗಿದೆ. ಇವನು ಚಾಕ್ಲೇಟ್ ಫ್ಲೇವರ್ ಇಷ್ಟಪಡ್ತಾನೆ. ಇವನಿಗೆ ನಾನು ಇದು ಬಿಟ್ಟು ಬೇರೆ ಯಾವುದೂ ಕೊಟ್ಟಿಲ್ಲ ಇಲ್ಲಿವರೆಗೂ, ಅದನ್ನೊಂದೇ ಕೊಟ್ಟಿರೋದು. ಹಾರ್ಲಿಕ್ಸ್ ಆಗಲಿ ಅದು ಆಗಲಿ ಯಾವ ಪೌಡರ್ನೂ ನಾನು ಮಿಕ್ಸ್ ಮಾಡಿ ಕೊಟ್ಟಿಲ್ಲ ಅವನಿಗೆ ಹಾಲಿಗೆ. ಈ ಪೌಡರ್ ಒಂದೇ ಅವನು ಹಾಲಿಗೆ ಮಿಕ್ಸ್ ಮಾಡಿಕೊಂಡು ಕುಡಿಯೋದು ಅಭ್ಯಾಸ ಆಗಿದೆ ಅವನಿಗೆ, ಅದನ್ನೇ ಕೇಳ್ತಾನೆ ಅವನು ಕೂಡ. ಹಾಗೆ ಪ್ಲೇನ್ ಮಿಲ್ಕ್ ಕೂಡ ಕುಡಿಯಲ್ಲ ಅವನು, ಈ ಥರ ಮಿಕ್ಸ್ ಮಾಡಿಕೊಟ್ರಷ್ಟೇ ಹಾಲು ಕುಡಿಯೋದು.
ಇದರಲ್ಲಿ ರಾಗಿ, ಬಾಜ್ರಾ, ಹಾಗೆ ಡ್ರೈ ಫ್ರೂಟ್ಸು ಮತ್ತು ಓಟ್ಸು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿರ್ತಾರೆ. ತುಂಬ ಚೆನ್ನಾಗಿದೆ. ನಂಗೆ ಪರ್ಸ್ನಲಿ ತುಂಬ ಇಷ್ಟ ಆಗಿ ನಾನು ಅವನಿಗೆ ಕೊಡ್ತಾ ಇರೋದು.
ಮತ್ತು ನಾನು ಅವ್ನಿಗೆ ಏನೇ ಹೊಸದಾಗಿ ಏನೇ ಕೊಡಬೇಕಂದ್ರೂ ಕೂಡ ತುಂಬ ಎಲ್ಲನೂ ರಿವ್ಯೂಸ್ ನೋಡಿ ಚೆಕ್ ಮಾಡಿಯೇ ಕೊಡೋದು ಅವನಿಗೆ. ಹಾಗೆ ನಾನು ಸುಮ್ಮನೆ ರ್ಯಾಂಡಮಾಗಿ ಕೊಟ್ಬಿಡಲ್ಲ, ನಾನು ಎಲ್ಲನೂ ನೀಟಾಗಿ ಚೆಕ್ ಮಾಡಿಯೇ ಅವನಿಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ತುಂಬ ಚೆನ್ನಾಗಿದೆ ರಿವ್ಯೂಸ್ನು ನೋಡಿಬಿಟ್ಟು ನೀವು ಕೂಡ ಟ್ರೈ ಮಾಡಿ ಒಂದು ಸಲ. 2 ಇಯರ್ಸಿಂದ ಮೇಲ್ಪಟ್ಟ ಎಲ್ಲ ಮಕ್ಳಿಗೂ ಕೊಡ್ಬೋದು ಇದನ್ನು. ಇದ್ರದ್ದು ಗಮ್ಮೀಸ್ ಕೂಡ ಅಷ್ಟೇ ತುಂಬ ಹೆಲ್ದಿಯಾಗಿರುತ್ತೆ. ಆಮೇಲೆ ಬ್ರೈನ್ಗೆ ಆ ಥರ ಇಮ್ಯುನಿಟಿಗೆ ಅಂತ ಸಪ್ರೇಟಾಗಿ ಬರುತ್ತಲ್ಲ, ಅದು ಸುಮ್ಮ ಸುಮ್ಮನೆ ನಾವು ಬೇರೆ ಇವಾಗ ಅದು ಇದು ಅಂತ ಚಾಕ್ಲೇಟ್ ಕೊಡೋಗಿಂತ, ಕೊಟ್ಟು ಅವ್ರ ಹೆಲ್ತ್ ಹಾಳಾಗೋಗಿಂತ ಈ ಥರ ಚಾಕ್ಲೇಟ್ಸ್ನ ತರಿಸ್ಬಿಟ್ಟು ನಾವು ಕೊಡೋದು ತುಂಬ ಒಳ್ಳೆಯದು. ನಾನು ಕೂಡ ಅವನಿಗೆ ಈ ಥರ ಚಾಕ್ಲೇಟ್ಸ್ನ ತಂದಿಟ್ಟಿರ್ತೀನಿ, ಇಷ್ಟಪಟ್ಟು ತಿಂತಾನೆ ಅವನು ಗಮೀಸ್ನ. ಇದಾಗಿತ್ತು ನನ್ನ ಇವತ್ತಿನ ಮಿನಿ ಬ್ಲಾಗ್. ಹಾಗೆ ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಮಿನಿ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್.